ಸ್ಟ್ಯಾಚು ಹಾಕ್ಸಿ,
ಹಾ, ಕರೆಕ್ಟ್. ಸಿದ್ದೇಶ್ ಚರ್ಚ್ ಯಾರು ಮಾಡ್ಯಾರ ಅವ್ರು ಅಲ್ಲ.
ಸ್ಟ್ಯಾಚು ಹಾಕ್ಸಿ. ಆ ಮುಂಚೆ ಏರ್ ಇಂಡಿಯಾದ್ದು ಇದಿತ್ತು ಗೊತ್ತರೆ, ಏರ್ ಇಂಡಿಯಾದ್ದು ಒಂದು ಗೊಂಬೆ ಬರೋದು ಹಿಂಗೆ ಹಿಂಗೆ welcome ಮಹಾರಾಜ ಮಹಾರಾಜ ಅಂತಂದು, ಹಂಗೆ ಆ ಕಡೆಗೊಂದು ಈ ಕಡೆಗೊಂದು ಹಾಕ್ಸಿ ಅವ್ರ ಫೋಟೋ ಹಾಕ್ಸಿಬಿಡ್ರಿ.
ಮಹಾರಾಜ್ ಮಹಾರಾಜ್ India ಮಹಾರಾಜ್
ಇಲ್ಲಿ ನೀವು ಹಾಕ್ಸ್ಲಿಲ್ಲ ಅಂತ ಹೇಳ್ರಿ, ನಾನು ದುಡ್ಡು ಕೊಡ್ತೇನೆ.
ನಾ ನಾ
ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ?
ಯಾರು ಮಾಡ್ಯಾರ ಅವ್ರದ್ದು?
ಯಾರ ನಿರ್ಮಾಪಕರು
ಹಿಂದ್ ಹಿಂದ್ ಯಾರು ಅದು ಕಾಂಟ್ರಾಕ್ಟ್ ಮಾಡ್ಯಾರ, ಹಿಂದ್ ಯಾರು ಮಾಡ್ಯಾರ ಅವ್ರು.
ಹಿಂದೆ ಯಾರಪ್ಪ
ಜಿಲೇಬಿ, ಜಿಲೇಬಿ.
ಸರ್, ಅವ್ರು ಪದೇ ಪದೇ ಒಂದು ಆ ಏನ್ ಜಿಗ್ಜಾಗ್ ಮಾಡಿದ್ದಾರೆ, ಅದು ಮಾಡೋದಕ್ಕೆ ಕಾರಣ ಅಂದ್ರೆ ಅಲ್ಲಿ ನಿಮ್ಮದು ನಿಮ್ಮ ಮಾಲೀಕತ್ವದ ಒಂದು ಜಾಗ ಇದೆ, ಆ ಜಾಗ
ಜಿಲೇಬಿ.
ಸ್ವಾಮಿ?
ಕೊಡ್ತಾರ ಅಂತ.
ಇಂಡಿವಿಜುವಲಿ ಬರಬೇಡ ನೀನು, ಇಂಡಿವಿಜುವಲಿ ಬರಬೇಡ, ಅವನಿಗೂ ಇಂಡಿವಿಜುವಲಿಗೆ ಬರಬೇಡ ಅಂತೇಳಿ ಅವ್ನು ಬಂದು ನಾನು ಬಕ್ಕೇನೆ.
ಅಲ್ಲ, ಅವರಲ್ಲ ಸರ್, ಅವ್ರು ಅಲ್ಲ, ಅವ್ರು ಹೇಳಿದ್ದು ಸರ್, ಪಬ್ಲಿಕಲ್ಲಿ ನಾನು ಹೇಳ್ತಾ ಇದ್ದೀನಿ.
ಅದು ನೋಡು, ನನ್ನ ಇಲ್ಲೀಗಲ್ ಅಂತ ಲೀಗಲ್ ಅಂತ ಪ್ರಶ್ನೆ ಇಲ್ಲ. ಇವತ್ತೇ ಬೇಕು ಅಂದ್ರೆ ಬರ್ದು ಕೊಡ್ತಾನೆ ಪುಕ್ಷೇಟಿ, ಅವನಿಗೆ ಧೈರ್ಯ ಐತೆ ಬರ್ದು ಕೊಡೋಕ್ಕೆ? ಹಾಂ, ಬರ್ದು ಕೊಡೋಕೆ ಧೈರ್ಯ ಐತೆ? ಒಂದರ ಎಲ್ಲರ ಪುಕ್ಷೇಟಿ ನಾಲ್ಕು ಸತಿ ಎಂ ಪಿ ಆಗೇನಿ ಅಂತಾರೆ ಅವ್ರ ಫ್ಯಾಮಿಲಿಯವರು. ಅವ್ರ ಅಪ್ಪರ ಬಗ್ಗೆ ನಾನೇನು ಮಾತಾಡಲ್ಲ. ಇವಂದು ಏನು ಕ ನಮಗಿದು ಮನೆ ಒಂದರ ಕೊಡುಗೆ ತೋರಿಸು. ಈಗ ಅವನು ಯಾರ ಜೊತೆಗೆ ಒಬ್ಬನ ಒಂದು ಎರಡು ಹಿಡ್ಕೊಂಬಿಟ್ಟಾನ ಬಾಡಿ ಗಾರ್ಡ್ಗಳ್ನ. ಹ್ಞೂ, ಅದು ಏನು ಇದನ್ನ ಹೇಳ್ತಾರೆ, ಯಾವುದು ಕಸುವ ವಿಲೇವಾರಿ, ಕಸ ವಿಲೇವಾರಿ ಎಲ್ಲಪ್ಪ ಮಾಡಿದ್ದು, ಅವಾಗಪ್ಪ ಮಾಡಿಸಿದ್ದು ಜಾಗ. ಈಗ ಜಾಗ ಇಲ್ಲದ್ರು davanagere ಗೆ ಎಷ್ಟು ಸಫರ್ ಆಗೋದು. ಆಮ್ಯಾಗ ಸ್ಮಾರ್ಟ್ ಸಿಟಿಗೆ ಹೆಂಗೆ ಸೇರ್ಕೆಂತ ಒಂದು ಒಂದು ಎಲ್ಲದಕ್ಕೂ ಒಂದು ಬಾರ್ ಕೋಡ್ ಇರ್ತೈತಿ, ಏನೇನು ಕ್ರೈಟೀರಿಯಾಸ್ ಇರ್ತವು ಅವನ್ನೆಲ್ಲ ನೋಡ್ಬೇಕು. ನೋಡಿ ಅದ್ರ ಪ್ರಕಾರನೇ ಅವರು ಗ್ರೇಡಿಂಗ್ ಮಾಡೋದು. ಆವಾಗ davanagere ಈಗ ಮೊನ್ನೆ ದಿವಸ ನಮ್ಮ ಕಮಿಷ್ನರ್ ಹೋಗಿದ್ದರು ಮೊನ್ನೆ ಅವಾರ್ಡ್ ತಗೊಂಬರಕ್ಕೆ ಡೆಲ್ಲಿಗೆ ಹೋಗಿ. ಫಸ್ಟು ನಮ್ಮ ಕರ್ನಾಟಕದಾಗ ನಮ್ಮದು davanagere ನಂಬರ್ ಒನ್ ಆಗೈತಿ.
ರಾಜ್ಯದಲ್ಲೇ ಫಸ್ಟ್
ಇದೆಲ್ಲ ಇದೆಲ್ಲ ವಿತೌಟ್ ಎನಿ ಎಫರ್ಟ್ಸ್ ಬರುತ್ತಾ? With efforts only will gain it. ಈಗ ಪೂನಾ ನಗರ ಐತಿ, ಕಾರ್ಪೊರೇಷನ್ ಐತಿ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿ ಅದು ನೋಡ್ಕೊಂಬಂದೆ ನಾವು ಹಿಂದೆ ಕಾರ್ಪೊರೇಷನ್ನಾಗ ನಾವು ದಾವಣಗೆರೆದು ಇಂಪ್ಲಿಮೆಂಟ್ ಮಾಡಿದ್ವಿ. ಹಾಗೆ ಒಂದೊಂದೇ ಒಂದೊಂದೇ ಮಾಡ್ಕೊಂತ ಹೋಗ್ಬೇಕು. ಈಗ ಇಂಥ ಬ್ರಿಡ್ಜ್ಗಳು ಕಟ್ಟಿದ್ರೆ ಹೆಂಗೆ ಹೋಗ್ಬೇಕು ನಾವು?
ಅವರು ಅದೇ ವಿಚಾರ ಕೇಳಿದಾಗ ನಾನು ಇಂಜಿನಿಯರ್ ಆಗಿರಲಿಲ್ಲ ಅಂತ ಹೇಳ್ತಾರೆ ಸರ್.
ಈಗ ಏನಾಗೇನು ಇಂಜಿನಿಯರ್ ಆಗಿಲ್ಲ ಅಂದ್ರೆ ಏನು ಅರ್ಥ ಹಂಗೆ ಹೇಳಿದ್ರೆ? ಈ ಪಕ್ಕದಾಗ ಆ ಬ್ರಿಡ್ಜ್ ಪಕ್ಕದಾಗ ಈಗ ಅದನ್ನೇ ನಾವು ಮಾಡಿಫೈ ಮಾಡ್ತದೇವೆ. ಎಂ ಪಿ ಆಗಿ ಮ್ಯಾಗ ಸರ್ವಿಸ್ ರೋಡ್ ಮಾಡಿ ಇನ್ನೊಂದು ಅಂಡರ್ ಪಾಸ್ ಮಾಡಿ ಅಲ್ಲಿಂದ ಕನೆಕ್ಷನ್ ಕೊಡೋಣಪ್ಪ ಅಂತಂದು ಹೇಳ್ತದೇವೆ.
ಸರ್ವಿಸ್ ರೋಡ್ ಒಂದು ಸರ್ವಿಸ್ ರೋಡ್ ಕೇಳಿ
ಹ್ಞೂ, ಪ್ಯಾರಲಲ್ ರೋಡ್ ಅದಕ್ಕೆ ಅಕ್ವಿಷನ್ನು ಆಗಿದೆ.
ಲ್ಯಾಂಡ್
ಈಗಲೇ ಒಂದು ತರ್ಟಿ ಟು ಕ್ರೋರ್ಸು ಎಷ್ಟು twenty five crores thirty two ಕ್ರೋರ್ಸಲ್ಲಿ ಈಗಲೇ ಕೊಟ್ಟಿದ್ದೀವಿ. ಯಾವುದೋ ಆ ಬೀಟರ್ದು, ಆಮೇಲೆ ಕಿರುವಾಡೆರ್ದು, ಬೀಟರ್ದು, ಆಮೇಲೆ ಇವ್ರದ್ದು ಯಾರು ಅಲ್ಲ, ಇವರು ಯಾರೋ ನಮ್ಮ
ಲ್ಯಾಂಡ್ಸ್ ಬರ್ತಾವಲ್ಲ.
ಅಲ್ಲಲ್ಲ ಮಂಜಣ್ಣ, ಇವ್ರು ಇದ್ರಲ್ಲ ರೀ ಪಕ್ಕಕ್ಕೆ ಎಣ್ಣೆ ಮಿಲ್ ಇತ್ತಲ್ಲ, ಹಾಂ, ಉರೇಕೊಂಡರ್ದು, ಹಾಂ, ಇವ್ರದ್ದೆಲ್ಲವ್ರದ್ದು ಪಾಪ ಅವರಿಂದನೇ ಕನ್ಸೆಂಟ್ ತಗೊಂಡು ಈಗ ವೈಡ್ನಿಂಗ್ ಮಾಡಿ ಸೀದಾ ಅಂಡರ್ ಪಾಸ್ ತನಕ, ಪ್ಲಸ್ ಸೆಂಟ್ರಿಗೆ ಒಂದು ಅಂಡರ್ ಪಾಸ್ ಬರ್ಬೇಕು. ಮತ್ತು ಆ ಕಡೆ ಈಗೇನು ಅಂಡರ್ ಪಾಸ್ ಐತಲ್ಲ, ಅಲ್ಲಿ ಹೋಗಿ ಈರುಳ್ಳಿ ಮಾರ್ಕೆಟ್ ಹತ್ರ ಜಾಯ್ನ್ ಆಗ್ಬೇಕು. ಅದನ್ನು ಮಾಡಿಸಿದ್ವಿ. ಅದು ಮಾಡಿದ ಮೇಲೆ ನೋಡು, ಅದು ಮಾಡಿದ ಮೇಲೆ ನೋಡು ಪರ್ಫೆಕ್ಟ್ ಆಗ್ತತಿಲ್ಲ ಅನ್ನೋದು. ಅದ್ರ ನಾನು ಏನು ಹೇಳಿದೆ, ನೀವು ಡ್ರಾಯಿಂಗ್ ಮಾಡಿದ ಮೇಲೆ ನಮಗೆ ಪ್ರಾಕ್ಟಿಕಲಾಗಿ ತೋರಿಸ್ರಿ, ನಾವು ಒಪ್ಪಿದ ಮೇಲೆ ಮಾಡಬೇಕು. ಹಾಂ, ಏನಾರ ನ್ಯೂನ್ಯತೆ ಇದ್ದರೆ ನಾವು ಸರಿಪಡಿಸ್ತೇವೆ ಅಂತಲೇ ಹೇಳಿದ್ವಿ. ಅದು ಬಂದಾಗಿ ಮೇಲೆ ಕ್ಲೀನಾಗಿ ಮಾಡ್ರಪ್ಪ ಅಂತೇಳೀನಿ. ಇವ್ರು ಎಲ್ಲೇ ಕೂತ್ಕೊಂಡು ನಾನು ಇಂಜಿನಿಯರೇ ಅಲ್ಲ, ಮತ್ತು ಇಂಜಿನಿಯರ್ ಅಲ್ಲ ಅಂದ್ರೆ ಒಳ್ಳೆ ಇಂಜಿನಿಯರ್ನಾರ ಹಿಡ್ಕೊಳಕ್ಕೆ ಹೇಳ್ರಿ.